ಚಿಕ್ಕಬಳ್ಳಾಪುರ ಜಿಲ್ಲೆ ಶ್ರೀ ಕ್ಷೇತ್ರ ಕೈವಾರದ ಶ್ರೀ ಯೋಗಿ ನಾರಾಯಣ ಮಠದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಅಮರ ಸ್ವಾಮಿ ಹಾಗೂ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಮೂರ್ತಿಗಳನ್ನು ಸುಂದರವಾಗಿ ಅಲಂಕರಿಸಿ ಅಷ್ಟಾವಧಾನ ಸೇವೆಯನ್ನು ನೆರವೇರಿಸಲಾಯಿತು ನಂತರ ಸದ್ಗುರು ತಾತಯ್ಯನವರ ಉತ್ಸವ ವಿಗ್ರಹವನ್ನು ರಥದಲ್ಲಿ ಕುಳ್ಳಿರಿಸಿ ರಥೋತ್ಸವವನ್ನು ನೆರವೇರಿಸಲಾಯಿತು ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸಿ తాతయ్యనవర ఆలు పాత్రరమీటలు అధిక బలమైన సంకెళ్ళు అంటి అంటు మనస మరులు మాయా శక్తి తనయుల మర్తి మాయ గెలు చూట ായ ഗു ചൂടെ മനസാ ചിന്ത വിടിച്ചി ശ്രീ ഗുരു മേള ചിന്ത ശ്രമീ മനസാ ದೇಂದು ವೆದ ಕಿ ನೇಡು ಎರು ಕನಿ ನು ಎರುಕ ಮನಸು ಕಲ್ ನಾ ದೇವುಡೆಂದು ವೆದಗಿನ ಲೇಡು ಎರು ಕನಿ ನು ರಕ್ಷು ಕೈವರ ಪುರಮು ಅಮರ ನಾರೇಡು கை யுவரமு அமராயண வே மனச கைவரமு அமர துடே வேத்த சிந்தலல் மனசித்தல நீடச்சி சிகுரு நீயே வேள சிந்தசேயவே சேய மனசா సిద్ధ చూపారా బాబు శ్రీగ్రమే మనసాయ సిద్ధి చూపారా బాబు శ్రీ గమ నలి మనసా విడచి శ్రీ వేళ చింత శూ మనసా ചിന്തലല്ലയു വിളച്ചി ശ്രീ ഗുരു വേള ചിന്ത ശേയ വേദി മനസ മനസ